ಏನು ಬಾಳೆಹಣ್ಣು ಸೋಪ್ ನೀರಾ?
ಎಲ್ಲ ಥರದ ಕೀಟಕ್ಕೆ ಟೊಮೆಟೊದಲ್ಲೇ ಬರ್ಬೋದು, ಬದನೆಕಾಯಲ್ಲಿ ಬರ್ಬೋದು, ಅದರಲ್ಲೂ ಮಾವಿನ ಹಣ್ಣಿನ ಸೀಸನಲ್ಲಿ ಬಂದೇ ಬರ್ತದೆ. ಅದಕ್ಕೆ ಏನು ಮಾಡ್ಬೇಕು ನೀವು ಇದನ್ನು ಒಂದು ಕೊಳ್ತೋಗಿರೋ ಬಾಳೆಹಣ್ಣು ನೀರು ಇದಕ್ಕೆ ಎರಡು ಹೋಲ್ ಮಾಡ್ಕೊಳ್ಳೋದು. ಪೆಪ್ಸಿ ಕೋಕೋಕೋಲ ಯಾರೋ ಕುಡ್ದಿರ್ತಾರೆ, ಬಾಟ್ಲು ತರೋದು, ಎರಡು ಕಡೆ ಹೋಲ್ ಮಾಡ್ಕೊಳ್ಳೋದು, ಈ ಕಡೆ ಒಂದು ಈ ಕಡೆ ಒಂದು ಹೋಲ್ ಮಾಡ್ಕೊಳ್ಳೋದು. ಹೋಲ್ ಮಾಡ್ಕೊಂಡು ಇದಕ್ಕೆ ಏನು ಮಾಡೋದು, ಪಪ್ಪ ಒಂದು ಟೊಮೆಟೊ ಹಣ್ಣನ್ನು ಅಲ್ಲ ಇದು ಬಾಳೆಹಣ್ಣು ಕೊಳ್ತೋಗಿರೋದು ಅಥವಾ ಚೆನ್ನಾಗಿರೋ ಹಣ್ಣನ್ನು ಒಂದು ಕಟ್ ಮಾಡಿ ಇಲ್ಲಿ ಹಾಕೋದು. ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸೋಪು ಪೌಡರ್ ಹಾಕ್ಬಿಡೋದು. ಯಾಕೆಂದರೆ ನೈಸ್ ಆಗ್ತದಲ್ಲ ಅದು. ಹಾಗೆ ಏನಾದ್ರು ಹುಳ ಬಂದು ಏನು ಮಾಡ್ತದೆ, ಇದು ಗಮ್ ಅಂತದ್ದು. ಇದು ನಮಗೆ ಕೆಟ್ಟ ವಾಸನೆ ಬರ್ತದೆ, ತಡ್ಕೊಳಕ್ಕಾಗಲ್ಲ ಇದು ವಾಸನೆ ಬರ್ತದೆ. ಇವಾಗ ಇಟ್ಟಿದ್ದಾನೆ ಮತ್ತೆ ಫುಲ್ಲು ಕೆಟ್ಟ ವಾಸನೆ ಬರ್ತದೆ. ಅದಕ್ಕೇನಾಗ್ತದೆ, ವಡೆ ಹುರಿದಂಗೆ ಸ್ಮೆಲ್ ಬರ್ತದೆ. ಆಗೇನಾಗ್ತದೆ, ಅದೆಲ್ಲ ಬಂದು ಇದ್ರೊಳಗೆ ಬಿದ್ದು ಆ ನೀರೊಳಗೆ ಮುಟ್ಟ ಮೇಲೆ ಅದು ಕಾಲು ಸೋಪ್ ಆದಾಗ ಇನ್ನು ಮೇಲೆ ಹಾಕ್ತದೆ. ಅದರ ಬೆಳಿಗ್ಗೆ ಒಂದು ಇಷ್ಟಿಷ್ಟು ಹುಳ ಸಿಗ್ತದೆ ನಮಗೆ. ಮತ್ತು ಇದೇ ರೀತಿ ತೆಂಗಿನ ಎರಡನೇ ವರ್ಷದಲ್ಲಿ ತೆಂಗಿನ ತೋಟ ಯಾರು ಮಾಡಿದ್ದೀರಿ? ಎರಡನೇ ವರ್ಷದ ಗಿಡ ಯಾರು ಮಾಡಿದ್ದೀರಿ? ಅದರಲ್ಲಿ ಒಂದು ನುಸಿ ರೋಗ ಬಂದೇ ಇದು ಬಂದೇ ಬರ್ತದೆ, ಅದು ಕಪ್ಪು ತಲೆ ಹುಳ ಬರ್ತದೆ. ಅದಕ್ಕೇನು ಮಾಡ್ಬೇಕು ನೀವು, ಒಂದು ಬಾಣಲಿಯಲ್ಲಿ ಹರಳನ್ನು ಚೆಚ್ಚಿಬಿಡೋದು, ನೀರು ಹಾಕಿಡೋದು, ಇಲ್ಲದ್ರೆ ಈ ಥರ ಹಾಕಿಟ್ರು ಸಾಕು. ಅದು ಏನಾಗ್ತದೆ, ಘಮ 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 ಅಂತದೆ. ನಮಗಂತೂ ಅದು ಅಂಥ ಕೆಟ್ಟ ವಾಸನೆ. ಈ ಔಡಲ ಎಣ್ಣೆದು ಹಿಂಡಿ ವಾಸನೆ ಇದೆಯಲ್ಲ, ತಡ್ಕೊಳಕ್ಕಾಗಲ್ಲ. ಆದರೆ ಇದೇನಾಗ್ತದೆ ಅಂತಂದರೆ ಇದು ಅದಕ್ಕೆ ಭಾಳ ಆಕರ್ಷಣೆ ಸ್ಮೆಲ್ಲು. ಅವಾಗ ಬಂದು ಅದು ಬಿದ್ದು ಅಲ್ಲಿ ಬಿದ್ದು ಬಾಣಲಿಯಲ್ಲೂ ಇಡ್ಬೋದು, ಇದರಲ್ಲೂ ಇಡ್ಬೋದು.
ಅಂದ್ರೆ ಬಾಣಲೆ ಇಡ್ಬೋದು ಇಲ್ಲ ಇದ್ರಲ್ಲಿ ಅರಳು ಅಂದ್ರೆ ಅರಳೆ
ತಲೆಗೆ ಹಾಕೋ ಹರಳನ್ನ ಎಣ್ಣೆ ಬೀಜನ ಚೆಚ್ಚಿಬಿಡೋದು, ಚೆಚ್ಚಿಬಿಟ್ಟು ಹಾಕೋದು. 4-5 ದಿನ ಆದ್ಮೇಲೆ ಕೆಟ್ಟ ವಾಸನೆ ಬರುತ್ತೆ.
ಹಿಂಡಿ ಸಿಕ್ಕುತ್ತಲ್ಲ, ಅದ್ರಲ್ಲೂ ಹಾಕ್ಬೋದು.
ಅದ್ರಲ್ಲಿ ಹಾಕೋದು. ಇದೇನಂದರೆ ಬೇಸಿಗೆಯಲ್ಲಿ ನೀರು ಕಮ್ಮಿ ಆಗ್ತದೆ, ಅದು ನೋಡ್ಕೊಳ್ಬೇಕು.